ಹಾಳಾಗಿ ಹೋಗ್ಲಿ. ಸರಾಯಿ ಕುಡಿಬೇಕು ಅಂದ್ರೆ ಒಂದು ಹನಿನೂ ಇಲ್ಲ. ಆದ್ರೆ ಅಂಗಡಿಗೆ ಹೋಗಿ ಕುಡಿಬೇಕು ಅಂದ್ರೆ ಕೈಯಲ್ಲಿ ಬಿಡಿಗಾಸು ಇಲ್ಲ. ಆದ್ರೆ ಆ ಬಿಕ್ನಾಸಿ ಶಶಿಧರ 2 ದಿವಸದಲ್ಲಿ ಹಣ ತಂದು ಕೊಡ್ತೀನಿ ಅಂತ ಹೋದವನು ಎಲ್ಲ ಹಾಳೋಗಿರುವನೋ ಏನೋ. ಆದ್ರೆ ಈಗ ನಾನು ಸರಾಯಿ ಕುಡಿಬೇಕಾದ್ರೆ ಏನ್ ಮಾಡಬೇಕು? ಹಾ, ಹೀಗೆ ಮಾಡಬೇಕು. ಹೌದು. ಏ ನಿರ್ಮಲಾ, ನಿರ್ಮಲಾ, ಬಾರಲ್ಲಿ.
ಸ್ವಾಮಿ ಕರೆದ್ರ?
ಏಯ್ ಸ್ವಾಮಿ ಅನ್ಲಿಕ್ಕೆ ನಾನು ಸನ್ಯಾಸಿ ಅಲ್ವೇ? ನಿನ್ನ ಅಣ್ಣ ಹಣ ತರ್ತೀನಿ ಅಂತ ಹೋದವನು ಎಲ್ಲೋ ಹೋದ್ನೆ?
ರೀ, ನನ್ನಣ್ಣ ಹಣ ತರಲು ಹೋಗಿದ್ದಾನೆ. ನನ್ನಣ್ಣ ಯಾವತ್ತಿಗೂ ಮಾತು ತಪ್ಪೋದಿಲ್ಲ.
ಅಣ್ಣನಂತೆ ತಂಗಿ. ಏ ನಿರ್ಮಲಾ, ಈಗ ನೋಡು, ನಂಗ್ ಸರೈ ಖಾಲಿಯಾಗಿದೆ, ಅದಕ್ಕೆ ಹಣ ಬೇಕು, ಎಲ್ಲಾದ್ರೂ ತಂದ್ಕೊಡು.
ಸ್ವಾಮಿ, 2 ದಿನದಿಂದ ಮನೆಯಲ್ಲಿ ಅಡುಗೆ ಮಾಡಿಲ್ಲ. ಹೀಗಿರುವಾಗ ಹಣ ತೆಗೆದುಕೊಂಡು ಬಾ ಅಂದ್ರೆ ನಾನು ಎಲ್ಲಿಂದ ತರಬೇಕು, ನೀವೇ ಹೇಳಿ.
ಲೇ ಗಯ್ಯಾಳಿ, ನನಗೆ ಏಯ್ ನನಗೆ ಎದುರು ಉತ್ತರ ಮಾತಾಡ್ತೆ ಗಂಡಿದ್ದೆ. ಹೋಗೋ, ಯಾವ್ದಾದ್ರು ಸಾಮಾನು ಮಾರಿ ದುಡ್ಡು ತಂದ್ಕೊಡು ಇವತ್ತು. ಹೋಗೋ.
ಸ್ವಾಮಿ, ದಿನನಿತ್ಯ ಕುಡಿದು ಕುಡಿದು ಮನೆಯಲ್ಲಿರುವ ವಸ್ತುಗಳನ್ನೆಲ್ಲ ಮಾರ್ಬಿಟ್ಟಿದ್ದೀರಾ. ಈಗ ಇರೋದು ಈ ತಾಳಿ ಮಾತ್ರ.
<laughs> ಈ ತಾಳಿ ಆದ್ರೂ ಮಾರಿ ಹಣ ತಂದ್ಕೊಡು ಈಗ ನನ್ಗ.
ಸ್ವಾಮಿ, ಏನ್ ಮಾತನಾಡ್ತಾ ಇದ್ದೀರಾ? ಅಗ್ನಿ ಸಾಕ್ಷಿಯಾಗಿ ಕಟ್ಟಿರುವ ಈ ತಾಳಿಯನ್ನ ನಾನು ಮಾರಿ ಪತಿ ವಂಚಿಕೆ ಆಗ್ಲಾರೆ ಸ್ವಾಮಿ, ಪತಿ ವಂಚಿಕೆ ಆಗ್ಲಾರೆ.
ಲೇ ಗಯ್ಯಾಳಿ, ಈ ತಾಳಿ ನಾನು ಕೊಟ್ಟಿದ್ದು. ಈ ತಾಳಿ ಇದೆಯಲ್ಲ,
ಬೇಡರಿ, ತಾಳಿ ಮಾತ್ರ ಕೀಳ್ಬೇಡ್ರಿ.
ಇದು ನಾನು ಯಾವಾಗ ಬೇಕಾದ್ರೂ ಕಿತ್ಕೊಳ್ಳುವ ಹಕ್ಕು ನನಗಿದೆ, ವಿನಃ ನಿನಗಿಲ್ಲ. ಈ ತಾಳಿ ನಿನ್ಗೆ ಯಾಕೆ? ಏಯ್, ಈಗ ಈ ತಾಳಿ ಮಾರಿ ಸರಾಯಿ ಕುಡಿದು ನನ್ನ ಜೀವನವನ್ನು ಸಾಗಿಸ್ತೀನಿ.
ಶ್ರೀಮತಿಗೆ ಸಿರಿಯವರವು
ನನ್ನ ತಂಗಿಯ ಕೊರಳಿಗೆ ಕಟ್ಟಿ ಈ ಹಣಕ್ಕಾಗಿ ಒಂದು ಹೆಣ್ಣಿನ ಕೊರಳಿರುವ ತಾಳಿನ ಹರಿತಾ ಇದ್ರಲ್ಲ, ಛೇ!
ಸಿಂಧೂರವಳ ಉಸಿರು
ಲೋ ಶಶಿಧರ,
ಈ ತಾಳಿಯ ಭಾಗ್ಯ ಏನು, ತಾಳಿಯ ಬೆಲೆ ಏನು ಅಂತ ಗೊತ್ತಾ?
ಅಂದುಗೆಯ ಪತಿಯ ಹೆಸರು
ಒಂದು ಹೆಣ್ಣಿನ ಕೊರಳಿರುವ ತಾಳಿಯನ್ನ ತೆಗೆಯೋದು ಯಾವಾಗ ಗೊತ್ತಾ? ಅವಳು ವಿಧವೆ ಆದಾಗ. ಅದನ್ನು ಅರ್ಥ ಮಾಡಿಕೊಳ್ಳದೆ ಒಂದು ಮುಗ್ಧ ಹೆಣ್ಣಿನ ಕೊರಳಿರುವ ತಾಳಿನ ಹರಿತಾ ಇದೆಯಲ್ಲ, ಛೇ!
ಮುತ್ತೈದೆಯೆಂಬ ತರಹೇ
ನಿನ್ನ ಮಾತೆಲ್ಲ ನನಗೆ ಬೇಕಾಗಿಲ್ಲ. ನನಗೆ ಹಣ ಬೇಕಾಗಿತ್ತು, ಅದಕ್ಕೆ ಹಣ ಕೊಡ್ಲಿಲ್ಲ ಅವಳು, ಅದಕ್ಕೆ ಈ ತಾಳಿ ಕಿತ್ಕೊಂಡೆ. ಆದ್ರೆ ನಾನ್ ಹೇಳಿದ ಹಣ ಬೀಸಾಕು, ಆಮೇಲೆ ಈ ತಾಳಿ ಕೊಡ್ತೀನಿ ಅವ್ರ ಕೊಳಿಗೆ.
ತೆಗೆದುಕೊಳ್ಳಿ ಬಾವ, ತೆಗೆದುಕೊಳ್ಳಿ. ಈ ಹಣಕ್ಕಾಗಿ ಒಂದು ಮುಗ್ಧ ಹೆಣ್ಣಿಗೆ ಈ ರೀತಿ ಚಿತ್ರಹಿಂಸೆ ಕೊಡ್ತಾ ಇದ್ರಲ್ಲ, ಛೇ!
ಹಣ ಸಿಕ್ತು.
ನೀವು ಮನುಷ್ಯರಲ್ಲ. ನೋಡಿ ಬಾವ, ನಿಮಗೆ ಈಗ ನಾನು ಹಣ ತಂದು ಕೊಟ್ಟಿದ್ದೇನೆ, ಇನ್ನಾದ್ರೂ ನನ್ನ ತಂಗಿಯನ್ನ ನೆಮ್ಮದಿಯಿಂದ ನೋಡ್ಕೊಳ್ಳಿ.
ಏ ಶಶಿಧರ, ಇನ್ನು ಮೇಲೆ ನಿನ್ ತಂಗಿ ಸುಖವಾಗಿರ್ತಾಳೆ. ಯಾಕೆ ಹೇಳು? ಈ ಹಣ ನನ್ನ ಕೈ ಸೇರ್ತಲ್ಲ. ನನಗೆ ಹಣ ಇದ್ರೆ ನಿಮಗೆ ತೊಂದರೆ ಕೊಡ್ಲಾರೆ.
ಬಾಬಾ,
ಹಾ, ನಾನ್ ಬರ್ಲಾ?
ಎಲ್ಲಿಗೆ ಹೋಗ್ತೀರ ಬಾವ?
ಈ ಹಣ ಸಿಕ್ತಲ್ಲ ಈಗ ಬ್ರಾಂಡಿ ಸೊಪ್ಪಿಗೆ ನೀನ್ ಬರ್ತೀಯಾ?
ಬಾವ, ಕುಡುಕರಿಗೆ ಈ ಸಮಾಜದಲ್ಲಿ ಯಾವ ಬೆಲೆನೂ ಇಲ್ಲ. ಅದನ್ನು ಮೊದಲು ನೀವು ಅರ್ಥ ಮಾಡ್ಕೊಳ್ಳಿ. ಕುಡಿತದ ಚಟದಿಂದ ಯಾವ ಮನುಷ್ಯನೂ ಉದ್ಧಾರ ಆಗಿಲ್ಲ, ಸಮಾಜದಲ್ಲಿ ಯಾವ ಬೆಲೆನೂ ಇಲ್ಲ. ಯಾಕೆ ಈ ರೀತಿ ನೀವು? ಛೇ
ಏ ಶಶಿಧರ, ನಿನ್ನ ಪುರಾಣ ನನಗೆ ಬೇಕಾಗಿಲ್ಲ. ನಿನ್ನ ಬುದ್ಧಿವಾದ ಕೇಳಲಿಕ್ಕೆ ನನಗಿನ್ನೂ ಟೈಮ್ ಇಲ್ಲ. ಈ ತಾಳಿಯನ್ನು ಇಟ್ಕೋ, ಕೊಡೋಳು ಕಟ್ಕೊಳ್ಳಿ. ನನಗೆ ಹಣ ಸಿಕ್ಕಿದೆಯಲ್ಲ, ಇನ್ನೇ ನಿಮ್ಮ ಹಂಗಿಲ್ಲ ನನಗೆ. ಬರ್ತೀನಿ.
ಛೇ, ದೇವರೇ, ಎಷ್ಟು ಹೇಳಿದರೂ ಅವನಿಗೆ ಬುದ್ಧಿ ಬರಲಾರ್ದು. ದೇವರೇ, ನನ್ನ ಭಾವನೆಗೆ ಯಾವತ್ತೂ ಒಳ್ಳೆ ಬುದ್ಧಿ ಕೊಡ್ತೀಯೋ. ತಂಗಿ, ತಂಗಿ, ಈ ಪಾಪಿ ಅಣ್ಣನನ್ನು ಕ್ಷಮಿಸ್ಬಿಡಮ್ಮ, ಕ್ಷಮಿಸ್ಬಿಡು.
ಯಾಕಂದ್ರೆ ಈ ಕುಡುಕನಿಗೆ ನಿನ್ನನ್ನು ದಾರಿ ಎರೆದು ಕೊಟ್ಟು ನಿನ್ನ ಬಾಳನ್ನೇ ಹಾಳು ಮಾಡ್ತಾನಮ್ಮ. ಛೇ, ನನ್ನ ಅಮ್ಮ.
ಅಣ್ಣ, ಹಾಗೆಲ್ಲ ಮಾತನಾಡ್ಬೇಡ ಅಣ್ಣ. ನನ್ನ ಅದೃಷ್ಟಕ್ಕೆ ಯಾರೇನ್ ಮಾಡ್ತಾರಣ್ಣ? ಅಣ್ಣ, ಈ ಪ್ರಪಂಚದಲ್ಲಿ ಏನಾದ್ರೂ ಸಿಗುತ್ತೆ, ಆದ್ರೆ ಇಂಥ ತ್ಯಾಗಮಯಿ ಅಣ್ಣ ಸಿಗಲು ಸಾಧ್ಯವಿಲ್ಲ ಅಣ್ಣ, ಸಾಧ್ಯವಿಲ್ಲ
ಯಾಕಮ್ಮ ಯಾಕಮ್ಮ ನೀನು ಈ ರೀತಿ ಮಾತನಾಡ್ತೀಯ? ಏ ಏ ಹುಚ್ಚಿ, ಈ ರೀತಿ ಮಾತನಾಡಬಾರ್ದಮ್ಮ. ಈ ನನ್ನ ಸಹೋದರಿ ನನ್ನ ಅಣ್ಣನಿಗೆ ಭಾರವೇನಮ್ಮ? ಇಲ್ಲಮ್ಮ, ನೀನು ಯಾವತ್ತೂ ಭಾರವಲ್ಲ. ನೋಡಮ್ಮ, ಇಂಥ ಕಷ್ಟಗಳನ್ನು ಎದುರಿಸಿ ಮುಂದಾದ್ರೂ ಒಂದು ಒಳ್ಳೆ ದಿನ, ಒಳ್ಳೆ ಕಾಲ ಬಂದೇ ಬರ್ತದೆಮ್ಮ. ನೀನೇನು ಚಿಂತೆ ಮಾಡಬೇಡಮ್ಮ, ನೀನೇನು ಚಿಂತೆ ಮಾಡಬೇಡ.
ಅಣ್ಣ. ನೆಮ್ಮದಿ ಎಲ್ಲಿದೆ ಅಣ್ಣ ನನಗೆ? ಇನ್ನು ಉಳಿದಿರೋದು ಸಾವೊಂದೇ ಅಣ್ಣ, ಸಾವೊಂದೇ.
ಏ ಯಾಕೆ ಯಾಕೆ ಆ ರೀತಿ ಮಾತನಾಡ್ತಾ ಇದೀಯ? ಈ ಮನುಷ್ಯನ ಜೀವನವನ್ನು ಪಡೆಯಬೇಕಾದ್ರೆ ನಾವು ಎಷ್ಟು ಜನ್ಮದ ಪುಣ್ಯ ಮಾಡಿರ್ಬೇಕು. ಈ ಬದುಕಿಗೆ ಹೆದರಿ ಈ ಜೀವನಕ್ಕೆ ಬೇಜಾರು ಪಟ್ಕೊಳ್ಬಾರ್ದಮ್ಮ, ಬೇಜಾರು ಪಟ್ಕೊಳ್ಬಾರ್ದು. ಈ ಮನುಷ್ಯ ಜೀವನವನ್ನು ಪಡಿಬೇಕಾದ್ರೆ ನಾವು ಎಷ್ಟು ಜನ್ಮದ ಪುಣ್ಯ ಮಾಡಿರ್ಬೇಕು. ಇಂಥ ಕಷ್ಟಗಳನ್ನ ಎಷ್ಟು ಜನ ಅನುಭವಿಸ್ಲಿಲ್ಲಮ್ಮ. ಇಂಥ ಕಷ್ಟಗಳನ್ನ ನಳದಮಯಂತಿ, ಹರಿಶ್ಚಂದ್ರ, ತಾರಾಮತಿ, ಸೀತೆಯರು ಅನುಭವಿಸಿ ಅವರಿಗೆ ಒಳ್ಳೆ ಕಾಲ ಬರ್ಲಿಲ್ವೇನಮ್ಮ? ಅದೇ ರೀತಿ ನಿನಗೂ ಒಂದು ಒಳ್ಳೆ ಕಾಲ ಬಂದೇ ಬರ್ತದೆಯಮ್ಮ. ನೀನೇನು ಬೇಜಾರು ಮಾಡ್ಕೊಳ್ಬೇಡಮ್ಮ. ಯಾವ
ನಿಜ ಅಣ್ಣ, ನಿನ್ನ ಮಾತು 100ಕ್ಕೆ 100 ನಿಜ ಅಣ್ಣ. ಆದ್ರೆ ನನ್ನ ಹೊಟ್ಟೆಯಲ್ಲಿ ಬೆಳೆಯುತ್ತಿರುವ ಈ ಮಗುವಿನ ಮುಖ ನೋಡ್ಕೊಂಡು ಎಷ್ಟೇ ನೋವಿದ್ರು ಅದನ್ನೆಲ್ಲ ಮರಿತಾ ಇದ್ದೀನಣ್ಣ, ಅದನ್ನೆಲ್ಲ ಮರಿತಾ ಇದ್ದೀನಿ ಅಣ್ಣ. ಈ ನಿನ್ನ ತಂಗಿ ಒಂದೇ ಒಂದು ಮಾತು ಕೇಳ್ತಾಳೆ, ನೀನು ಕೋಪ ಮಾಡ್ಕೊಳ್ಳೋದಿಲ್ಲ ತಾನೇ?
ಯಾಕಮ್ಮ ಎಂತ ಮಾತನಾಡ್ತೀಯಮ್ಮ? ಈ ನನ್ನ ಮುದ್ದಿನ ತಂಗಿ ಈ ನಿನ್ನ ಅಣ್ಣನ ಹತ್ರ ಒಂದೇ ಒಂದು ಮಾತು ಕೇಳ್ತೀನಿ ಅಂತ ಕೇಳ್ತೀಯಲ್ಲಮ್ಮ. ಒಂದು ಮಾತು ಯಾಕಮ್ಮ, ಸಾವಿರ ಮಾತುಗಳನ್ನು ಕೇಳು. ಈ ನಿನ್ನ ಅಣ್ಣ ಇಲ್ಲ ಅಂತ ಹೇಳ್ತಾನೆ ನಮ್ಮ. ಅದೇನು ಅಂತ ಕೇಳಮ್ಮ.
ಅಣ್ಣ, ಅವರಿಗೆ ಹಣ ಕೊಡ್ತೀನಿ ಅಂತ ಹೇಳಿದ್ರಲ್ಲ, ಆದ್ರೆ ನಮ್ಮ ಮನೆಯನ್ನು ಮಾತ್ರ ಮಾರಿ ಹಣ ಕೊಡೋದಿಲ್ಲ ತಾನೇ?
ಈ ಮನೆಯನ್ನ ಮಾರೋದಿಲ್ಲ ಅಂತ ಹೇಳಿ ನಿನಗೆ ಆಣೆ ಮಾಡಿದ್ನಲ್ಲಮ್ಮ, ನಾನು ಮಾರ್ತೇನಮ್ಮ? ಇಲ್ಲಮ್ಮ, ಆ ಮನೆಯನ್ನ ನಾನು ಮಾರಿ ನಿನಗೆ ಹಣ ತಂದುಕೊಳ್ಳಿಲ್ಲ ನಿನ್ನ ಗಂಡನಿಗೆ.
ಹಾಗಾದ್ರೆ ಯಾರ ಹತ್ರನಾದ್ರೂ ಸಾಲ ತೆಗೆದುಕೊಂಡು ಅವರಿಗೆ ಮತ್ತೆ ವಾಪಸ್ ಕೊಡ್ತೀರಾ ಅಣ್ಣ?
ಇಲ್ಲಮ್ಮ, ನನಗೆ ಕೊಟ್ಟ ಸಾಲವೇ ನನಗೆ ತಿರುಗು ಕೊಡ್ಲಿಕ್ಕೆ ಆಗ್ಲಿಲ್ಲ ಅಂತಾದ್ರಲ್ಲಿ ಯಾರಮ್ಮ ಈ ನಿನ್ನ ಅಣ್ಣನಿಗೆ ಸಾಲ ಕೊಡ್ತಾರೆ?
ಹಾಗಾದ್ರೆ ಅಷ್ಟೊಂದು ಹಣ ಎಲ್ಲಿಂದ ತರ್ತೀಯ ಅಣ್ಣ?
ಅದು ಅದು
ಅದನ್ನು ನಾನು ಹೇಳ್ತೀನಿ, ಅದು ಎಲ್ಲಿ ಹಣ ತಂದಿದ್ದು ಅಂತ. ಸಾಲ ಹಣವನ್ನು ಕದ್ದು ತಂದಿರ್ತಾರೆ. ಇಂಥ ಆದರ್ಶ ವ್ಯಕ್ತಿ ನೀವು ಇಂಥ ಕೆಲಸ ಮಾಡುವುದಿಲ್ಲ. ಒಳ್ಳೆ ಒಳ್ಳೆ ಕೆಲಸ ಮಾಡುವುದು ಬಿಟ್ಟು ಇಂಥ ಕೆಟ್ಟ ಕೆಲಸವನ್ನು ಮಾಡಬಾರ್ದು.
ಅಣ್ಣ, ಇವ್ರು ಹೇಳ್ತಿರೋ ಮಾತು ನಿಜ ಏನಣ್ಣ? ಹೇಳಣ್ಣ, ಹೇಳು.
ಹೌದಮ್ಮ, ಹೌದು. ನಿನ್ನ ಗಂಡನಿಗೆ 10,000 ಹಣವನ್ನು ತಂದು ಕೊಡ್ತೀನಿ ಅಂತ ಮಾತು ಕೊಟ್ಟಿದ್ದೆ. ಆದರೆ ನನಗೆಲ್ಲಿಯೂ ಹಣದ ವ್ಯವಸ್ಥೆ ಆಗಲಿಲ್ಲಮ್ಮ. ನನ್ನ ತಂಗಿ ಸುಖವಾಗಿರಬೇಕು ಎಂಬ ಒಂದೇ ಒಂದು ಕಾರಣಕ್ಕಾಗಿ ನಾನು ಶಾಲೆಯ ಹಣವನ್ನು ಕದ್ದು ತಂದು ಕೊಟ್ಟಿದ್ದಮ್ಮ, ತಂದು ಕೊಟ್ಟಿದ್ದೆ ನಿಜ.
ಅಣ್ಣ, ಎಂತ ಕೆಲಸ ಮಾಡ್ಬಿಟ್ಟೆ ಅಣ್ಣ, ಎಂತ ಕೆಲಸ ಮಾಡ್ಬಿಟ್ಟೆ. ಈ ನಿನ್ನ ತಂಗಿ ಸುಖವಾಗಿರ್ಲಿ ಅಂತ ಈ ಕೆಲಸ ಮಾಡ್ತೀಯ ಅಂತ ನಾನು ಅಂದ್ಕೊಂಡಿರ್ಲ. ಅದು ಹೋಗಿ ಹೋಗಿ ಶಾಲೆಯಲ್ಲಿರುವ ಹಣವನ್ನ ತಂದಿದ್ದೀಯಲ್ಲಣ್ಣ. ಈ ರೀತಿ ಮಾಡೋದಕ್ಕಿಂತ ನಾನು ಇದೇ ಮನೆಯಲ್ಲಿ ಸತ್ತು ಬೀಳ್ತಾ ಇದ್ದೆ ಅಣ್ಣ. ಆದ್ರೆ ಇಂಥ ಹೀನ ಕೆಲಸಕ್ಕೆ ಕೈ ಹಾಕ್ಬಿಟ್ಟೆ ಅಲ್ಲಣ್ಣ, ಕೈ ಹಾಕ್ಬಿಟ್ಟೆ ಅಲ್ಲ.
ಅಳಬೇಡಮ್ಮ, ಅಳಬೇಡ. ಇದು ವಿಧಿ ಲಿಖಿತವಮ್ಮ, ಇದನ್ನು ತಪ್ಪಿಸಲು ಯಾರಿಂದಲೂ ಸಾಧ್ಯವಿಲ್ಲ. ನೀನು ಅಳಬೇಡಮ್ಮ, ಅಳಬೇಡ.
ಅಣ್ಣ, ಇದೆಲ್ಲ ಆ ವಿಧಿಯ ಲಿಖಿತ ಅಣ್ಣ. ಇದನ್ನ ತಪ್ಪಿಸಿಕೊಳ್ಳಲು ಯಾರಿಂದಲೂ ಸಾಧ್ಯ ಇಲ್ಲ ಅಣ್ಣ, ಯಾರಿಂದಲೂ ಸಾಧ್ಯವಿಲ್ಲ ಅಣ್ಣ. ಈ ನಿನ್ನ ತಂಗಿಯ ಮೇಲೆ ಅದು ಎಷ್ಟಣ್ಣ ಪ್ರಾಣ ಇಟ್ಕೊಂಡಿದೀಯ ಅಣ್ಣ ನೀನು. ನಿನ್ನಂತ ಅಣ್ಣನನ್ನ ಪಡಿಬೇಕಾದ್ರೆ ನಾನು ತುಂಬಾ ಪುಣ್ಯ ಮಾಡಿದ್ದೆ ಅಣ್ಣ. ಇನ್ಸ್ಪೆಕ್ಟರ್, ನಂದು ಒಂದೇ ಒಂದು ಮಾತು ನಡೆಸ್ಕೊಡ್ತೀರಾ? ನನ್ನ ಗಂಡ ಹಣವನ್ನು ವಾಪಸ್ ತರೋವರೆಗೂ ದಯವಿಟ್ಟು ನಮ್ಮ ಅಣ್ಣನನ್ನು ಮಾತ್ರ ಕರೆದುಕೊಂಡು ಹೋಗ್ಬೇಡ.
ನೋಡಮ್ಮ, ನಿಮ್ಮ ಸಂಕಟ ಏನು ಅನ್ನೋದು ನಮ್ಗೆ ಅರ್ಥ ಆಗುತ್ತೆ. ಆದರೆ ನಾವೇನು ಮಾಡಲು ಸಾಧ್ಯವಿಲ್ಲ. ಈಗ ನಿಮ್ಗೆ ಉಳಿದಿರೋದು ಒಂದೇ ಉಪಾಯ, ಶಾಲೆಯ ಆಡಳಿತ ಕಮಿಟಿಯವರಲ್ಲಿ ವಿಚಾರಿಸಿ. ನಾವು ಬಂದ ಕಾರ್ಯ ನಾವು ಮಾಡಲೇಬೇಕು. ಪೊಲೀಸರೇ, ಅವರನ್ನು ಎಳೆದುಕೊಂಡು ನಡೀರಿ.
ಏಳು ಬೀಳು ಇರುವುದೇನೆ ಇಲ್ಲಿ ಹುಟ್ಟಿ ಬಂದ ಮ್ಯಾಲೆ, ಸುಖ ದುಃಖ ಬರುವುದೇನೆ ಉಪ್ಪು ಖಾರ ತಿಂದ ಮ್ಯಾಲೆ, ಬಂದೆಲ್ಲ ಈಜಬೇಕಯ್ಯ. ಗೋಣ ಹಾಕಿ ಕೂಡಬೇಡ, ಗತ್ತಿನ್ಯಾಗ ಬಾಳೆ ಮಾಡ. ಯಾರಿಗುಂಟು ಯಾರಿಗಿಲ್ಲ, ಬಾಳೆಲ್ಲ ಬೇವು ಬೆಲ್ಲ. ಯಾರಿಗುಂಟು ಯಾರಿಗಿಲ್ಲ, ಬಾಳೆಲ್ಲ ಬೇವು ಬೆಲ್ಲ. ಬಂದುದೆಲ್ಲ ಈಜಬೇಕಯ್ಯ ಗೆಳೆಯ, ಕೈಯ ಕಟ್ಟಿ ಕೂಡೋದ್ಯಾಕಯ್ಯ, ಗೋಣ ಹಾಕಿ ಕೂಡಬೇಡ, ಗತ್ತಿನ
ಈ ನಿನ್ನ ಅಣ್ಣ ತವರು ಮನೆಗೆ ಕರೆದುಕೊಂಡೋಗಿ ಸೀಮಂತ ಪೂಜೆ ಮಾಡ್ತೀನಂತ ಕರ್ಕೊಂಡೋಗಿ ಸೀಮಂತ ಪೂಜೆ ಮಾಡ್ಲಿಲ್ಲ ಅಂತ ಯಾವತ್ತೂ ಈ ಪಾಪಿ ಅಣ್ಣನ ಮೇಲೆ ಬೇಜಾರು ಮಾಡ್ಕೊಳ್ಬೇಡಮ್ಮ, ಬೇಜಾರು ಮಾಡ್ಕೊಳ್ಬೇಡ.
ಇಲ್ಲ ಅಣ್ಣ, ಇಲ್ಲ ಅಣ್ಣ,
ಬರ್ತೀನಮ್ಮ, ನಾನು ಜೈಲಿಗೆ ಹೋಗ್ತೀನಂತೂ ನೀನ್ ಯಾವತ್ತೂ ದುಃಖ ಪಡ್ಬೇಡಮ್ಮ, ಯಾವತ್ತೂ ದುಃಖ ಪಡ್ಬೇಡ.
ಅಣ್ಣ, ಅಣ್ಣ.
ತಂಗಿಯೇ ತಂಗಿಯೇ ನನ್ನ ಮುದ್ದು ತಂಗಿಯೇ, ಅಣ್ಣನ ಅರಮನೆಯ ಕೂಸುಮರಿ ತಂಗಿಯೇ, ಮನ್ನಿಸು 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 ತಂಗಿಯೇ.